ಸೀಮಂತ ಎಂದರೆ ತುಂಬು ಗರ್ಭಿಣಿಯಾದಾಗ ಮಹಿಳೆಯರಿಗೆ ಮಾಡುವ ಮಾತ್ರಶಾಸ್ತ್ರ ಸೀಮಿತವಾಗಿಲ್ಲ, ಗೋವುಗಳಿಗೂ ಇಂತಹ ಆಚರಣೆ ಮಾಡಬಹುದು ಎಂಬುದಕ್ಕೆ ನಿದರ್ಶನವಾಗಿ ನಗರದ ಚನ್ನಪಟ್ಟಣ ಬಡಾವಣೆಯಲ್ಲಿರುವ ಗೋಮತಿ ಕಲ್ಯಾಣ ಮಂಟಪದಲ್ಲಿ ರಾಜ್ಯ ಪ್ರಶಸ್ತಿ ವಿಜೇತರಾದ ದಿನೇಶ್ ಅವರು ಸಾಕ್ಷಿಯಾಗಿ ಗೋಮತಿ ಗೌರಿ ಸೀಮಂತ ಹೆಸರಿನಲ್ಲಿ ನೆರವೇರಿಸಿ ತೋರಿಸಿಕೊಟ್ಟು ಎಲ್ಲರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಹಿಂದಿನ ದಿನಗಳಲ್ಲಿ ಹಿರಿಯರು ಹಸುಗಳನ್ನು ಗರ್ಭಧರಿಸಿದಾಗ ಪೂಜೆ ಮಾಡುತ್ತಿರುವುದನ್ನು ಕಾಣುತ್ತಿದ್ದೆವು. ಆದರೆ ಪ್ರಸ್ತುತದಲ್ಲಿ ಎಲ್ಲವೂ ಕೂಡ ಕಣ್ಮರೆ ಆಗುತ್ತಿದ್ದು, ಹಿಂದಿನ ಸಂಪ್ರದಾಯ ಸ್ವಲ್ಪವಾದರೂ ಉಳಿಸುವ ನಿಟ್ಟಿನಲ್ಲಿ ತಮ್ಮದೇ ಗೋಮಾತೆ ಕಲ್ಯಾಣ ಮಂಟಪದಲ್ಲಿ ತಮ್ಮ ಹಳ್ಳಿಕಾರ್ ಹಸುವಿನ ಶಾಸ್ತ್ರೋಕ್ತವಾಗಿ ಪೂಜಾ ಕಾರ್ಯ ನೆರವೇರಿಸುವ ಮೂಲಕ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಈ ಕಾರ್ಯಕ್ರಮವನ್ನು ನಾಲ್ಕು ಜನರ ಮುಂದೆ ಮಾಡದೆ ನೂರಾರು ಜನ ಸ್ನೇಹಿತರನ್ನು ಕರೆಸಿ ಅವರಿಗೆ ರುಚಿಕರವಾದ ಸಿಹಿ ಊಟವನ್ನು ಬಡಿಸಿ ತೃಪ್ತಿಗೊಳಿಸಿದ್ದಾರೆ. ದಿನೇಶ್ ಎಂಬುವರು ರೈತಾಪಿ ಕುಟುಂಬದಿಂದ ಬಂದವರು. ತಮ್ಮದೇ ಮಾಲೀಕತ್ವದಲ್ಲಿ ಇರುವ ಕಲ್ಯಾಣ ಮಂಟಪಕ್ಕೆ ಗೋಮತಿ ಎಂದು ಹೆಸರಿಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಶುಕ್ರವಾರದಂದು ಅದೇ ಕಲ್ಯಾಣ ಮಂಟಪದಲ್ಲಿ ತಮ್ಮ ಮನೆಯಲ್ಲೇ ಬೆಳೆದಿರುವ ಹಳ್ಳಿಕಾರ್ ತಳಿಯ ಹಸುವಿಗೆ ಸಂಭ್ರಮದಿಂದ ಸೀಮಂತ ಕಾರ್ಯ ಮಾಡಿದ್ದಾರೆ. ತಮ್ಮ ಕುಟುಂಬದ ಸದಸ್ಯರಂತೆ ರೈತ ಕುಟುಂಬ ಈ ಹಸುವನ್ನು ಸಾಕುತ್ತಾ ಬಂದಿದೆ. ಹಳ್ಳಿಕಾರ್ ಹಸು ಗರ್ಭಧರಿಸಿ 9 ತಿಂಗಳು 4 ದಿನ ತುಂಬಿದ ಹಿನ್ನೆಲೆಯಲ್ಲಿ ಗೋವಿನ ಸೀಮಂತ ಶಾಸ್ತ್ರ ಮಾಡಲಾಗಿದೆ. ರೈತ ಕುಟುಂಬ ಗರ್ಭಿಣಿಗೆ ಸೀಮಂತ ಕಾರ್ಯ ಮಾಡಿದಂತೆ ಗೋವಿಗೆ ಸೀಮಂತ ಕಾರ್ಯ ನೆರವೇರಿಸಿದೆ. ಸೀರೆ, ಅರಿಶಿಣ, ಕುಂಕುಮ, ಬಳೆ, ಡ್ರೈ ಫ್ರೂಟ್ ಸೇರಿದಂತೆ 12 ತಟ್ಟೆಯಲ್ಲಿ ಹಣ್ಣು ತುಂಬಿದ ರೈತರ ಕುಟುಂಬ ಮುತ್ತೈದೆಯರ ಕೈಯಲ್ಲಿ ಸೀಮಂತ ಶಾಸ್ತ್ರವನ್ನು ಸಾಂಪ್ರದಾಯಿಕವಾಗಿ ನೆರವೇರಿಸಲಾಯಿತು. ಅಗ್ನಿಹೋತ್ರ, ಗೋಪೂಜೆ, ಆರತಿ, ಗೋಗ್ರಾಸ ಸಮರ್ಪಣೆ ಮಾಡಿದ ಈ ಬಗ್ಗೆ ಮಾಧ್ಯಮದೊಂದಿಗೆ ಗೋಮತಿ ಕಲ್ಯಾಣ ಮಂಟಪದ ಮಾಲೀಕ ದಿನೇಶ್ ಸಂತೋಷ ಹಂಚಿಕೊಂಡರು.
ಎಲ್ಲರೂ ಬಂದವರೆಲ್ಲ ಅತಿಥಿಗಳೆಲ್ಲ ನಮಸ್ಕರಿಸಿದ್ರು. ಯಾರು ಮಾಡಿದಂತ ನಿದರ್ಶನ ಇಲ್ಲ. ನಾವು ಮಾಡಿರೋದು ಎಲ್ಲರೂ ನಾನು ಫೋನ್ ಮಾಡಿದಾಗೆಲ್ಲ ನಗ್ತಾ ಇದ್ರು. ಆಕ್ಚುಲಿ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು, ಎಲ್ರಿಗೂ ಬಹಳ ಖುಷಿ ಆಗ್ತು. ಈ ದಿನ ಎಲ್ಲರೂ ಸಂತೋಷ ಪಟ್ಟಿದ್ದಾರೆ ಅಂತ ಅನ್ಕೊಂಡಿದೀನಿ. ಇಲ್ಲ, ನನ್ಗೆ ಗೋಮತಿ ಸೇವೆ ಮಾಡುತ್ತಾ ಇದ್ದೀನಿ. ಮುಂಚೆ ಎಲ್ಲ ನಾವೆಲ್ಲ ಗ್ರಾಮಾಂತರ ಪ್ರದೇಶದಿಂದನೇ ರೈತ ಕುಟುಂಬದಿಂದ ಬಂದವರು ಕೂಡ. ನಾವು ಎಲ್ಲ ಎತ್ತು ಹೋರಿಗಳೆಲ್ಲ ಸಾಕಿರೋರು. ನಂಗೆ ಯಾಕೋ ಪೂಜೆ ಮಾಡೋದಕ್ಕೆ ಇಲ್ಲಿ ಮದುವೆ ನಡೆದಂತ ಸಂದರ್ಭದಲ್ಲಿ ಸೂರ್ಯ ನಮಸ್ಕಾರ ಆದ ತಕ್ಷಣ ಗೋಪೂಜೆ ಮಾಡೋಕೆ ಯಾರೋ ಒಬ್ರು ಕೇಳಿದ್ರು. ಆ ಕ್ಷಣದಿಂದ ನಾನು ಒಂದು ಗೋಮತಿ ಸಾಕ್ಬೇಕು ಅಂತ ಅನ್ಕೊಂಡು ಈ ಕ್ಷಣಕ್ಕೆ ನಾವು ಬಂದಿದ್ದೀವಿ.
ಈ ತಳಿ ಅಂದ್ರೆ ಹೆಚ್ಚು ಗ್ರೋತ್ ಬೇರೆ ಬೇರೆ ಸಿಂಧು ಸಾಕ್ತಿರ್ತಾರೆ. ಇದೇನು ನಿಮ್ಗೆ ಇದು ಯಾವ ತರ?
ಇದು ನಮ್ಮ ದೇಶಿ ತಳಿ ಹಳ್ಳಿಕಾರ್ ಅಂದ್ರೆ ನಮ್ಮ ಲೋಕಲ್ ನಲ್ಲಿ ಪ್ರಚಲಿತವಾಗಿರುವಂತದ್ದು, ನಮ್ಮ ರೈತರುಗಳ ಬೆನ್ನೆಲುಬೇ ಹಳ್ಳಿಕಾರು ತಳಿ. ಹಾಗಾಗಿ ನಾನು ಹಳ್ಳಿಕಾರ್ ತಳಿ ಸಾಕ್ಬೇಕು ಅಂತ ನನ್ನ ಮನ್ಸಿಗೆ ಬಂದಿತ್ತು. ಪೂಜೆ, ಅಗ್ನಿಹೋತ್ರ ಪೂಜೆ, ಗೋಗ್ರಾಸ ಪೂಜೆ, ಮತ್ತೆ ಗೋಮತಿ ಗೋಪೂಜೆ, ಎಲ್ಲಾ ತರದ ಪೂಜೆಗಳನ್ನು ಕೂಡ ಆರತಿ ಎತ್ತಿ, ಎಲ್ಲ ಹೆಣ್ಮಕ್ಳೆಲ್ಲ ಆರತಿ ಎತ್ತಿ ಎಲ್ಲರೂ ಕೂಡ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಎಲ್ಲ ತುಂಬಾ ಖುಷಿಯಾಗಿದೆ.
ಶ್ರೀನಿವಾಸ್, TV 46 Malenadu news, Hassan.